ಕನಸಿನ ಮನೆ ನಿರ್ಮಾಣಕ್ಕಾಗಿ ಬನ್ನಿ ಎಆರ್ಕೆ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ಗೆ ನಿಮ್ಮ ಇಷ್ಟದ ಸೂರಿಗಾಗಿ ಸಿದ್ಧವಿದೆ ಅತ್ಯಾಕರ್ಷಕ ನಿವೇಶನಗಳು ಆಕರ್ಷಕ ಬೆಲೆಯೊಂದಿಗೆ ಅನುಕೂಲಕರ ನಿವೇಶನಗಳು ನಿಮಗಾಗಿ ಹಿಂದೆಂದೂ ಕಂಡರಿಯದ ವೈಶಿಷ್ಟ್ಯಗಳನ್ನೊಳಗೊಂಡ ಎನ್ಎ ಕೆಜಿಪಿ ಸಿಸಿ ಟೌನ್ಶಿಪ್ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಜನರಿಗೆ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಮನೆ ಕಟ್ಟಿಸ್ಬೇಕು ಬಹುದಿನದ ಕನಸನ್ನ ಸಾಕಾರಗೊಳಿಸ್ಬೇಕು ಅಂತ ಅಲ್ಲಿ ಇಲ್ಲಿ ಓಡಾಡಿ ಸುಸ್ತಾಗಿದ್ದೀರಾ ನಿವೇಶನಗಳು ಗಗನಮುಖಿ ಬೆಲೆ ಕೇಳಿ ರೋಸಿ ಹೋಗಿದ್ದೀರಾ ಹಾಗಿದ್ರೆ ಚಿಂತಿಸಬೇಡಿ ನಾವು ನಿಮಗೆ ಮೂಲಭೂತ ಸೌಕರ್ಯಗಳಿಂದ ಕೂಡಿರುವಂತ ಹಾಗೂ ಸುಸಜ್ಜಿತ ಪರಿಸರದಲ್ಲಿರುವಂತ ಗೃಹ ನಿವೇಶನಗಳನ್ನ ತೋರಿಸ್ತೀವಿ ಬನ್ನಿ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಸಾವಿರಾರು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಎಆರ್ಕೆ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ಈಗ ಗ್ರಾಹಕರ ಕನಸನ್ನ ಸಾಕಾರಗೊಳಿಸಲು ಸನ್ನದ್ಧವಾಗಿದೆ ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತು ವರ್ಷಗಳ ಕಾಲ ಯಶಸ್ವಿ ಸೇವೆಯನ್ನ ಸಲ್ಲಿಸುತ್ತಿರುವಂಥ ಎಆರ್ಕೆ ಬಿಲ್ಡರ್ಸ್ ಆ್ಯಂಡ್ ಡೆವಲಪರ್ಸ್ ಈಗ ಅತ್ಯಾಕರ್ಷಕ ಅನುಕೂಲಕರ ಹಾಗೂ ಮನವಿರ್ಮಾಣಕ್ಕೆ ಹೇಳಿ ಮಾಡಿಸಿದ ಎನ್ಎ ಸಿಸಿ ನಿವೇಶನಗಳನ್ನು ಸಿದ್ಧಪಡಿಸಿದೆ ಹೌದು ಇಂಟರ್ನಲ್ ವಾಟರ್ ಸಪ್ಲೈ ಗುಣಮಟ್ಟದ ರಸ್ತೆಗಳು ವಿದ್ಯುತ್ ದೀಪ ಬೀದಿ ದೀಪ ಬೋರ್ಡ್ ಸೇರಿದಂತೆ ಹತ್ತು ಹಲವು ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡ ನಿವೇಶನಗಳು ಸಿದ್ಧಗೊಂಡಿವೆ ಈಗಾಗಲೇ ಗದಕ ರಸ್ತೆಯಲ್ಲಿ ಎಆರ್ಕೆ ಗಾರ್ಡನ್ ಬಿಡನಾಳ ರಸ್ತೆಯಲ್ಲಿ ಆ್ಯಾರಿಸ್ ಗಾರ್ಡನ್ ಗಬ್ಬೂರ್ ಬಳಿಯಲ್ಲಿ ಆ್ಯಾರಿಸ್ ಅವೆನ್ಯೂ ಕೇಶವಾಪುರದಲ್ಲಿ ಎಆರ್ಕೆ ಫಾರ್ಮ್ ಎಲೈಟ್ ಮಾವನೂರು ರಸ್ತೆಯಲ್ಲಿ ಪ್ಯಾರಾಡೈಸ್ ಪಾರ್ಕ್ ನಿರ್ಮಾಣ ಮಾಡಿದ್ದು ಈಗ ಮಂಟೂರು ರಸ್ತೆಯಲ್ಲಿ ಎಆರ್ಕೆ ಸಿಟಿ ಫೇಸ್ ಒನ್ ಸೌತ್ ಹುಬ್ಬಳ್ಳಿ ಸ್ಟೇಷನ್ ಬಳಿಯಲ್ಲಿ ಫೇಸ್ ಟು ಹಾಗೂ ಬಿಡನಾಳ ರಿಂಗ್ ರೋಡ್ ಬಳಿಯಲ್ಲಿ ಫೇಸ್ ಫೋರ್ ಸಿದ್ಧಪಡಿಸಿದ್ದು ಮಾರಾಟಕ್ಕೆ ಸಿದ್ಧವಾಗಿದೆ ನನ್ನ ಹೆಸರು ಆಸೀಫ್ ಅಂತ ಹೇಳಿ ನಾನು ಆರ್ ಬಿಲ್ಡ್ ಡೆವಲಪರ್ ಸೇಲ್ಸ್ ಮ್ಯಾನೇಜರ್ ಮಾತಾಡ್ತಾ ಇರೋದು ತಾವು ನೋಡ್ತಾ ಇರೋದು ಈಗ ನಮ್ದು ಫೇಸ್ ಫೋರ್ ಪ್ರೊಜೆಕ್ಟ್ ಟೌನ್ಶಿಪ್ ಪ್ರಾಜೆಕ್ಟ್ ಥರ್ಟಿ ಫೈವ್ ಎಕರ್ದು ಪ್ರೀಮಿಯಂ ಪ್ರಾಜೆಕ್ಟ್ ಇದು ಬಂದ್ಬಿಟ್ಟು ಬಿಡ್ನಾಳ್ ರೋಡ್ ಅಲ್ಲಿದೆ ಈಗ ನಮ್ದು ಟೋಟಲ್ ಹಂಡ್ರೆಡ್ ಎಕರ್ ಪ್ರಾಜೆಕ್ಟ್ ಅಲ್ಲಿ ಮಂಟೂರ್ ರೋಡ್ ಇಂದ ಬಿಡ್ನಾಳ್ ರೋಡ್ ವರೆಗೂ ವಿಸ್ತಾರವಾಗಿದೆ ಅದರಲ್ಲಿ ಫೇಸ್ ಫೋರ್ ಅನ್ನು ನಾವು ಈಗ ಲಾಂಚ್ ಮಾಡಿದ್ವಿ ಸೊ ಅದರಲ್ಲಿ ಟೋಟಲ್ ಆಗಿ ಎಣ್ಣೆ ಡೆವಲಪ್ಮೆಂಟ್ ಸಿ ಸಿ ಮಠ ನಾವು ಕಂಪ್ಲೀಟ್ ಆಗಿ ನಿಮಗೆ ಡೆವಲಪ್ಮೆಂಟ್ ಮಾಡಿ ಕೊಡ್ತಾ ಇದ್ದೇವೆ ಅದರಲ್ಲಿ ಪ್ರತಿಯೊಂದು ಸೈಜ್ ಪ್ಲಾಟ್ ಸೈಜಸ್ ಇದೆ ನಿಮಗೆ ಟ್ವೆಂಟಿ ತರ್ಟಿ ಥರ್ಟಿ ಫೋರ್ಟಿ ಥರ್ಟಿ ಫಿಫ್ಟಿ ಪ್ರತಿಯೊಂದು ಸೈಜಸ್ ಅವೈಲೇಬಲ್ ಇದೆ ಸೊ ಪ್ರಾಜೆಕ್ಟ್ ರಿಂಗ್ ರೋಡ್ ಹತ್ರ ಇದೆ ಸೌತ್ ವೆಸ್ಟರ್ನ್ ರೈಲ್ವೆಗೆ ನಿಯರ್ ಇದೆ ಇದು ಸಿಟಿ ಲಿಮಿಟ್ ಅಲ್ಲೇ ಬೆಸ್ಟ್ ಪ್ರೊಜೆಕ್ಟ್ ಇದೆ ಮಂಟೂ ರಸ್ತೆ ಸೌತ್ ರೈಲ್ವೆ ಸ್ಟೇಷನ್ ಹಾಗೂ ಬಿಡನಾಳದಲ್ಲಿ ನೂರ ಹತ್ತು ಎಕರೆಯ ವಿಶಾಲವಾದ ಹಾಗೂ ವ್ಯವಸ್ಥಿತ ರೀತಿಯಲ್ಲಿ ಟೌನ್ಶಿಪ್ ನಿರ್ಮಾಣ ಮಾಡುತ್ತಿರುವುದು ವಿಶೇಷವಾಗಿದೆ ಪ್ರತಿಯೊಂದು ಪ್ರಾಜೆಕ್ಟ್ಗಳಲ್ಲಿಯೂ ಪಾರ್ಕ್ ಓಪನ್ ಜಿಮ್ ಹಾಗೂ ಯೋಗಕ್ಕೆ ಸೂಕ್ತ ಜಾಗವನ್ನು ಒದಗಿಸುತ್ತದೆ ವಾಕಿಂಗ್ ಹಾಗೂ ವಾಕಿಂಗ್ಗೆ ಕೂಡ ವ್ಯವಸ್ಥಿತ ರೀತಿಯಲ್ಲಿ ನಿವೇಶನಗಳಲ್ಲಿ ಜಾಗವನ್ನು ಸೂಚಿಸಿದ್ದು ಕಮರ್ಷಿಯಲ್ ರೆಸಿಡೆನ್ಷಿಯಲ್ ಪ್ಲಾಟ್ ಕೂಡ ಸಿದ್ಧಗೊಂಡಿದೆ ಅಲ್ಲದೆ ಪ್ರತಿಯೊಂದು ನಿವೇಶನಕ್ಕೂ ಇನ್ಸ್ಪೆಕ್ಷನ್ ಬಾಕ್ಸ್ ಕೊಡಲಾಗ್ತದೆ ಖರೀದಿಸಿದಂತ ಗ್ರಾಹಕರು ಏನಂತಾರೆ ನೋಡಿ ನಾ ಎರ್ ಕೆ ಡೆವಲಪ್ಮೆಂಟ್ ಕನಿಷ್ಠ ನಾಲ್ಕು ವರ್ಷ ಜಾಯಿನ್ ಆಗಿದ್ದೆ ಈಗ ಅವ್ರ ಕಡೆ ಕನಿಷ್ಠ ಒಂದು ಐದು ಪ್ಲಾಟ್ ನಾ ತೊಗೊಂಡಿನಿ ಎಲ್ಲಿ ಅಂದ್ರೆ ಈಗ ಮೌನೂರು ರೋಡ್ ಅಲ್ಲಿ ತಗೊಂಡಿ ಅಲ್ಲಿ ಡೆವಲಪ್ಮೆಂಟ್ ಸರಿ ಮಾಡಿದ್ರೆ ಮತ್ತೆ ಸಫಾಟ್ ಅಂತೇಳಿ ಒಂದು ಅಲ್ಲಿ ಒಂದು ಎರಡು ಪ್ಲಾಟ್ ತಗೊಂಡಿನಿ ಅಲ್ಲೇನು ಅವ್ರ ಸಲಿ ಚಲೋ ಕೆಲಸ ಮಾಡ್ಯಾರ ಈಗ ಆರ್ಕ್ ಸಿಟಿ ಫೋರ್ ಫೋರ್ ಫೇಸ್ ಅಂಥೇಳಿ ಮಾಡ್ಯಾರ ಇವ್ರಿ ಇಲ್ಲಿ ಕನ್ಯಾ ಇಲ್ಲಿ ಮಂಟೂರು ರೋಡ್ದಾಗ ಸರ್ ಅದು ಚೆನ್ನಾಗೈತೆ ಹೇಳಿ ನಾವು ಇದು ಮಾಡ್ತೀವಿ ಅದು ಬುಕ್ ಮಾಡಕ್ಕೆ ಪ್ರಯತ್ನ ಇದು ಮಾಡತ್ತೀವಿ ನಾವು ಡಿಶಿಷನ್ ಈಗ ಅವ್ರದ್ದು ಕೆಲಸ ಭಾಳ ಚಲೋ ಇದೆ ಈಗ ನಾವು ಹ್ಯಾಪಿ ಕಸ್ಟಮರ್ ಅಂತೇಳಿ ನಾವು ಹೇಳ್ತೀವಿ ನೋಡ್ರಿ मैं इनका चार साल से एग्जिस्टिंग कस्टमर हूँ और आ, मुझे नया अपडेट मिला कि बिडनाल रोड पे फोर्थ फेस ए आर के सिटी फोर्थ फेस बोल के स्टार्ट हुआ बोल के तो मुझे आ, एक एक्साइटमेंट हुआ बिकॉज रिसेंटली मैं आरिस गार्डन को विज़िट किया एकदम ब्यूटीफुल और एकदम वंडरफुल डेवलपमेंट हुआ सर आरिस गार्डन में तो मैं इसको देखने के लिए गया और बेहतरीन है सर प्रोजेक्ट बहुत बेहतरीन है और मेरा अभी एक इच्छा ये है 20, 30, 40 है कि मैं यहाँ पे एक ट्वेंटी थर्टी या फिर थर्टी फोर्टी मेरा रिक्वायरमेंट के हिसाब से मैं प्लॉट लेना बोल तो मुझे लगता है सर एक हैप्पी कस्टमर के लिए इतना काफ़ी है ಈಗ ಮಂಟೂರು ರಸ್ತೆಯಲ್ಲಿ ಎಆರ್ಕೆ ಸಿಟಿ ಫೇಸ್ ಒನ್ ಸೌತ್ ಹುಬ್ಬಳ್ಳಿ ಸ್ಟೇಷನ್ ಬಳಿಯಲ್ಲಿ ಫೇಸ್ ಟೂ ಹಾಗೂ ಬಿಡನಾಳ ರಿಂಗ್ ರೋಡ್ ಬಳಿಯಲ್ಲಿ ಫೇಸ್ ಫೋರ್ ಸಿದ್ಧಗೊಂಡಿದೆ ಲೊಕೇಶನ್ ಬಗ್ಗೆ ತಿಳಿದುಕೊಳ್ಬೇಕೆ ಹಾಗಿದ್ರೆ ನೋಡಿ ರಿಂಗ್ ರೋಡ್ ಎದುರಿನಲ್ಲಿಯೇ ಡೆವಲಪ್ಮೆಂಟ್ ಮಾಡಲಾಗಿದೆ ಹುಬ್ಬಳ್ಳಿ ಸೌತ್ ರೈಲ್ವೆ ಸ್ಟೇಷನ್ ಹತ್ತಿರ ಸಿಬಿಟಿಯಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಸಿಟಿಗೆ ಹೊಂದಿಕೊಂಡಂತೆ ಅತ್ಯಾಕರ್ಷಕ ಪರಿಸರದಲ್ಲಿಯೇ ನಿವೇಶನಗಳನ್ನ ನಿರ್ಮಾಣ ಮಾಡಲಾಗಿದೆ ಟ್ವೆಂಟಿ ಇಂಟು ತರ್ಟಿ ಟ್ವೆಂಟಿ ಇಂಟು ಫೋರ್ಟಿ ತರ್ಟಿ ಇಂಟು ಫೋರ್ಟಿ ತರ್ಟಿ ಇಂಟು ಫಿಫ್ಟಿ ಹಾಗೂ ಇನ್ನಿತರ ಅಳತೆಯ ಫ್ಲಾಟ್ಗಳು ಖರೀದಿಗೆ ಸಿದ್ಧವಾಗಿದೆ ಇಪ್ಪತ್ತು ತಿಂಗಳ ಇನ್ಸ್ಟಾಲ್ಮೆಂಟ್ ಸೌಲಭ್ಯಗಳನ್ನು ಕೂಡ ಒದಗಿಸುವ ಮೂಲಕ ಗುಣಮಟ್ಟದ ಹಾಗೂ ಗ್ರಾಹಕರಿಗೆ ಕೈಗೆಟುಕುವ ಬೆಲೆಯಲ್ಲಿ ನಿವೇಶನಗಳನ್ನು ಒದಗಿಸಲು ಎಆರ್ ಕೆ ಬಿಲ್ಡರ್ಸ್ ಆ್ಯಂಡ್ ಡೆವಲಪರ್ ಸಿದ್ಧವಾಗಿದೆ ನಾವು ಹೊಸ ಪ್ರಾಜೆಕ್ಟ್ ಲಾಂಚ್ ಮಾಡಿದ್ದೀವಿ ಮಂಟ್ರ ರೋಡ್ ಮತ್ತು ಬಿಡ್ನಾಲ್ ರೋಡ್ ನಡುವೆ ಇಲ್ಲೇ ನಿಮಗೆ ಈಸಿ ಇನ್ಸ್ಟಾಲ್ಮೆಂಟ್ಸ್ ಬೇಸಿಸ್ ಮೇಲೆ ಪ್ಲಾಟ್ಸ್ ಸಿಗುತ್ತೇವೆ ನಮ್ಮ ಕಡೆ ಎಲ್ಲ ಸೈಜಿಂದು ಪ್ಲಾಟ್ಸ್ ಅವೈಲೇಬಲ್ ಅದಾವೆ ಲೈಕ್ ಟ್ವೆಂಟಿ ಇಂಟು ಥರ್ಟಿ ಟ್ವೆಂಟಿ ಇಂಟು ಫೋರ್ಟಿ ಟ್ವೆಂಟಿ ಟ್ವೆಂಟಿ ಇಂಟು 40 30 into 40 30 into 40, 50 and also ನಿಮಗೆ uh, odd size mat commercial plots available ado illa niyo enaithe just 10000 ರೂಪಾಯಿ ತುಂಬ ಬುಕಿಂಗ್ madabodu ಒಟ್ಟಿನಲ್ಲಿ ನಿಮ್ಮ ಕನಸಿನ ಮನೆ ನಿರ್ಮಾಣಕ್ಕೆ ಪೂರಕವಾದ ಸೌಲಭ್ಯಗಳನ್ನು ಒದಗಿಸಲು ಎಆರ್ ಕೆ ಬಿಲ್ಡರ್ಸ್ ಆ್ಯಂಡ್ ಡೆವಲಪರ್ಸ್ ಮುಂದಾಗಿದೆ ನಿಮ್ಮ ಬಜೆಟ್ಗೆ ಅನುಗುಣವಾಗಿ ಫ್ಲಾಟ್ಗಳನ್ನು ಸಿದ್ಧಪಡಿಸಿದೆ ಹಾಗಿದ್ರೆ ಮತ್ತೆ ಆಗ್ತಡ ಹಿಂದೆ ಭೇಟಿ ನೀಡಿ ए आर्के बिलर्स एंड डवलपर्स फोर्थ फ्लोर एस विप सिटी सेबोव ये बैंक क्लब रोड हूबल फट डबल जीरो टू नई बुकिंगी संपर्क सेवेन नई सवें फैक्स नई फैट वन नई